ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಮಾತ್ರ.
ಮಹಾಮನಿ ಕಾರ್ಯಕ್ರಮದಲ್ಲಿದ್ದೀವಿ. ನಮ್ಮ ಜೊತೆಗೆ ಡಾಕ್ಟರ್ Bharath Chandra ಮತ್ತು rohan chandra, ಅಂತಾರಾಷ್ಟ್ರೀಯ ಖ್ಯಾತಿಯ ಹೂಡಿಕೆ ತಜ್ಞರಿದ್ದಾರೆ. ನಾವು ಹೂಡಿಕೆ ಬಗ್ಗೆ, ಸ್ಟಾಕ್ಸ್ ಬಗ್ಗೆ, ಶೇರ್ಸ್ ಬಗ್ಗೆ, ದುಡ್ಡಿನ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸೊ ಇದರಲ್ಲಿ ಒಂದು ಪ್ರಶ್ನೆ ಬಹಳಷ್ಟು ಸಲ ಬರುವಂಥದ್ದು ಏನಂತಂದರೆ, ಅದು ನಾನು rohan chandra ಅವ್ರಿಗೆ ಕೇಳ್ತೀನಿ. ಸೊ ನಾವು ಮೂರು ಥರದ ಹೂಡಿಕೆಗಳನ್ನ ನೋಡ್ತೀವಿ. ಒಂದು ಲಾಂಗ್ ಟರ್ಮ್, ಇನ್ನೊಂದು ಶಾರ್ಟ್ ಟರ್ಮ್, ಇನ್ನೊಂದು ಇಂಟ್ರಾಡೇ. ಇಂಟ್ರಾಡೇ ಬಗ್ಗೆ ನಮಗೆ ಜಾಸ್ತಿ ಮಾಹಿತಿ ಇಲ್ಲವೇ ಇಲ್ಲ ನಮ್ಮಂಥ ಸಾಮಾನ್ಯ ಜನರಿಗೆ. ಅದು ಬಹಳ ಜನರ ಮನಸ್ಸಲ್ಲಿ ಈ ಪ್ರಶ್ನೆ ಇರುತ್ತೆ. ಸೊ ಹೂಡಿಕೆ ಮಾಡಬೇಕಾದ್ರೆ ಯಾವ ತಂತ್ರ ಅನುಸರಿಸಬೇಕು? ಲಾಂಗ್ ಟರ್ಮ್ ಇಟ್ಕೋಬೇಕಾ, ಶಾರ್ಟ್ ಟರ್ಮ್ ಇಟ್ಕೋಬೇಕಾ ಮತ್ತು ಇಂಟ್ರಾಡೇ ಇಟ್ಕೋಬೇಕಾ? ಮತ್ತು ಶಾರ್ಟ್ ಟರ್ಮ್ ಅಂದರೆ ಎಷ್ಟು, ಲಾಂಗ್ ಟರ್ಮ್ ಅಂದರೆ ಎಷ್ಟು, ಅದನ್ನು ದಯವಿಟ್ಟು ಹೇಳಿ.
ನಾನು ಕಿ ಹೇಳಬೇಕಂತಿದ್ದೆ, ನೀವೇ ಕೇಳಿದ್ರಿ. ಲಾಂಗ್ ಟರ್ಮ್ ಅಂದರೆ ಸುಮ್ಮನೆ ಹಾಗೆ ನೋಡಿದ್ರೆ ಎಷ್ಟು ವರ್ಷ ಏನಂತ ಗೊತ್ತಾಗೋದಿಲ್ಲ. ಲಾಂಗ್ ಟರ್ಮ್ ಅಂದರೆ ನಾವೇನು ಹೇಳ್ತೀವಿ ಅಂದರೆ ಐದು, ಹತ್ತು, ಹದಿನೈದು, ಇಪ್ಪತ್ತು ವರ್ಷ ನೀವು ಇಟ್ಕೊಳ್ತೀರಿ ಅಂದರೆ ಅದಕ್ಕೆ ಲಾಂಗ್ ಟರ್ಮ್. ಒಂದು ವರ್ಷ, ಎರಡು ವರ್ಷ ಲಾಂಗ್ ಟರ್ಮ್ ಅಲ್ಲ. ಶಾರ್ಟ್ ಟರ್ಮು ನಾವು ಮಾಡುವ ಟೆಕ್ನಿಕ್ಸಲ್ಲಿ ಹಾಗೂ ನಾವು ಹೇಳ್ಕೊಡೋ ಟೆಕ್ನಿಕ್ಸಲ್ಲಿ ಶಾರ್ಟ್ ಟರ್ಮ್ ಅಂದರೆ ಕೆಲವು ವಾರ ಇರ್ಬೋದು, ಕೆಲವು ಎರಡು ಮೂರು ತಿಂಗಳು, ನಾಲ್ಕು ತಿಂಗಳು, ಐದು ತಿಂಗಳು ಇರ್ಬೋದು. ಇಂಟ್ರಾಡೇ ಟ್ರೇಡಿಂಗ್ ಅಂದರೆ ಮಾರ್ನಿಂಗಲ್ಲೇ ಹಾಗೂ ಸಾಯಂಕಾಲ ಒಳಗೆ ಆ ಟ್ರಾನ್ಸಾಕ್ಷನ್ ಮುಗ್ದೋಯ್ತು. ಒಂದೇ ದಿವಸ ಇಂಟ್ರಾಡೇ ಅಂದರೆ ಒಂದು ದಿವಸ ಒಳಗೆ ಆ ಟ್ರಾನ್ಸಾಕ್ಷನ್ ಮುಗ್ದೋಯ್ತು.
ಮಾರ್ನಿಂಗ್ ಖರೀದಿ ಮಾಡಿ ಸಂಜೆ ಸೇಲ್ ಮಾಡು.
ಸಂಜೆ ಸೇಲ್ ಮಾಡೋದು ಒಂದೇ ದಿವಸ ಆಗಿರಬೇಕು, ಅದಕ್ಕೆ ಇಂಟ್ರಾಡೇ ಅಂತ ಕರೀತಾರೆ. More than that then you can call it short term. ಈಗ ನಾನು ಆವಾಗ ಹೇಳಿದೆ, ಎಷ್ಟು ಸಮಯ ಜಾಸ್ತಿ ಕೊಡ್ತೀರಿ ಅಷ್ಟು ಜಾಸ್ತಿ ಪ್ರಾಫಿಟ್ ಸ್ಟಾಕ್ ಮಾರ್ಕೆಟ್ ಬರುತ್ತೆ, ಅಷ್ಟು ಕಮ್ಮಿ ರಿಸ್ಕಲ್ಲಿ.
ಎಸ್.
ನಾವು ಎಷ್ಟು ಸಮಯ ಕಮ್ಮಿ ಕೊಡ್ತೀವಿ ಇಂಟ್ರಾಡೇಯಲ್ಲಿ ಬಂದರೆ ಬರ್ಬೋದು, ಬರಲಿಲ್ಲ ಅಂದರೆ ಕಂಪ್ಲೀಟಾಗಿ ಲಾಸ್ ಆಗ್ಬೋದು. ಶಾರ್ಟ್ ಟರ್ಮಲ್ಲಿ ರಿಸ್ಕ್ ಇದೆ, ಆದರೆ ನೀವೊಂದು ಒಂದು ತಿಂಗಳು ಎರಡು ತಿಂಗಳು ಟೆಕ್ನಿಕಲ್ ಅನಾಲಿಸಿಸ್ ಅಂತ ನಾವು ರಿಸರ್ಚ್ ಮಾಡಬೇಕು, ಸ್ಟಡಿ ಮಾಡಬೇಕು, ಗ್ರಾಫನ್ನು ನೋಡಬೇಕು ನಾವು ಸ್ಟಾಕ್ಸದು. ಆವಾಗ ಕೆಲವು ಟೈಮಲ್ಲಿ ಬೈಯಿಂಗು ಸೆಲ್ಲಿಂಗ್ ಇಂಡಿಕೇಷನ್ ಕರೆಕ್ಟಾಗಿ ನಾವು ಫಾಲೋ ಮಾಡಿದರೆ ನೀವು ಶಾರ್ಟ್ ಟರ್ಮಲ್ಲಿ maybe twenty five to thirty percent ನೀವೇನು ಇನ್ವೆಸ್ಟ್ಮೆಂಟ್ ಹಾಕ್ತೀರಿ ಅದಕ್ಕೆ ನೀವು ಮಾಡ್ಬೋದು. ಹೇಗೆ ಅಂದರೆ ಡಿಸೆಂಬರ್ ಫಸ್ಟಲ್ಲಿ ಬೈ ಮಾಡಿರ್ತೀರಿ, ಬೈ ಇಂಡಿಕೇಷನ್ ಬರುವಾಗ ಮೇ ಬಿ ಡಿಸೆಂಬರ್ ಎಂಡಲ್ಲಿ ಸೆಲ್ ಇಂಡಿಕೇಷನ್ ಬರ್ಬೋದು, ಅಷ್ಟರೊಳಗೆ ಒಂದು ಆರು ಏಳು ಪರ್ಸೆಂಟ್ ಬಂದಿರ್ಬೋದು ನಿಮಗೆ. ಇದು ವೆರಿ ಗುಡ್ ಪ್ರಾಫಿಟ್. ಯಾಕಂದ್ರೆ ಒಂದು ತಿಂಗಳಲ್ಲಿ ನಾನು ಹಾಕಿದ ಒಂದು ಲಕ್ಷ ಒಂದು ಲಕ್ಷ ಆರು ಸಾವಿರ ಆಗಿರ್ಬೋದು. ಅದೇ ಒಂದು ಲಕ್ಷ ಒಂದು ವರ್ಷಕ್ಕೆ ಎಫ್ ಡಿ ಎಲ್ಲಿ ಇಟ್ಟರು ಒಂದು ವರ್ಷ ಆದಮೇಲೆ ಆರು ಸಾವಿರ ಬರ್ಬೋದು. ಆದರೆ ಇಲ್ಲಿ ಏನು ಏನು ಹೇಳಿದೆ ಅಂದರೆ ಟೆಕ್ನಿಕಲ್ ಅನಾಲಿಸಿಸ್ ಮಾಡಬೇಕು. ಯಾವಾಗಲೂ ನಾನು ಪರ್ಚೇಸ್ ಮಾಡ್ತೀನಿ, ಯಾವಾಗಲೂ ನಾನು ಸೇಲ್ ಮಾಡ್ತೀನಿ, ನೀವು ಒಂದು ಲಕ್ಷ ಹಾಕಿದ್ದು ನೈಂಟಿ ಫೈವ್ ತೌಸಂಡು ಆಗ್ಬೋದು, ಯಾಕಂದರೆ ನೀವು ತಗೊಳ್ಳೋ ಟೈಮು ರಾಂಗ್ ಇರ್ಬೋದು. ಸೊ ಶಾರ್ಟ್ ಟರ್ಮಲ್ಲಿ ಸುಮ್ಮನೆ ಸುಮ್ಮನೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಬರೋದಿಲ್ಲ, ಅದಕ್ಕೆ ರಿಸರ್ಚ್ ಮಾಡಲೇಬೇಕು, ಟೆಕ್ನಿಕಲ್ ಅನಾಲಿಸಿಸ್ ಮಾಡಲೇಬೇಕು. ಲಾಂಗ್ ಟರ್ಮಲ್ಲಿ ಆ್ಯಕ್ಚುಲಿ ಟೈಮಿಂಗ್ ಇಂಪಾರ್ಟೆಂಟ್ ಅಲ್ಲ, ಅಂದರೆ ಯಾವಾಗ ಪರ್ಚೇಸ್ ಮಾಡಿದಿ ಅದು ಇಂಪಾರ್ಟೆಂಟ್ ಅಲ್ಲ, ಆದರೆ ಎಷ್ಟು ಸಮಯ ನಾನು ಇಟ್ಕೋಬೋದು ಹಾಗೂ ಯಾವ ಶೇರಲ್ಲಿ ಹಾಕಿದ್ದೀನಿ ಅದರ ಮೇಲೆ ನಮ್ಗೆ ಡಿಪೆಂಡ್ ಆಗುತ್ತೆ. ಈಗ ಸೈಟ್ ತಗೊಳ್ಳುವಾಗ ಓ ಇದು ಟೂ ತೌಸಂಡ್ ಟ್ವೆಂಟಿ ತ್ರೀ ಡಿಸೆಂಬರೇ ಒಳ್ಳೆ ಟೈಮ್ ಅಂತ ಕೇಳಲ್ಲ. ನಾವೇನು ಹೇಳ್ತೀವಿ, ಈ ಏರಿಯಾ ಪೊಟೆನ್ಷಿಯಲ್ ಇದೆಯಾ, ಫ್ಯೂಚರಲ್ಲಿ ಇಲ್ಲೆಲ್ಲ ಡೆವಲಪ್ಮೆಂಟ್ ಆಗುತ್ತಾ, ಹಾಗಿದ್ರೆ ನಾನು ಈಗ ಪರ್ಚೇಸ್ ಮಾಡ್ತೀನಿ, ಐದು ವರ್ಷ ಆರು ವರ್ಷ ಡಬಲ್ ಆಗುತ್ತೆ ಅಂತ ನಿಮಗೊಂದು ಐಡಿಯಾ ಇದೆ, ಆಗತ್ತೆ. ಸ್ಟಾಕ್ ಮಾರ್ಕೆಟ್ ಹಾಗೆ ಈ ಕಂಪ್ನಿ ಚೆನ್ನಾಗಿದೆಯಾ, ಈ ಕಂಪ್ನಿ ಮುಂದೆನೂ ಚೆನ್ನಾಗಿರುತ್ತಾ, ಅಷ್ಟು ನಿಮಗೆ ಗ್ಯಾರಂಟಿ ಮಾಡಿಕೊಂಡು ನಿಮ್ಮ ರಿಸರ್ಚಲ್ಲಿ ಗೊತ್ತಾದರೆ ನೀವು ಇವತ್ತು ಇನ್ವೆಸ್ಟ್ ಮಾಡ್ಬೋದು, ಮಂತ್ಲಿ ಮಂತ್ಲಿ ಹಾಕ್ಬೋದು, ಒನ್ ಲಮ್ಸಮ್ ಅಮೌಂಟ್ ಹಾಕ್ಬೋದು, ಹೇಗೆ ಬೇಕಾದ್ರೆ ಹಾಕ್ಬೋದು. ಬಟ್ ಡಿಸೆಂಬರಲ್ಲಿ ಹಾಕಬೇಕಾ ಜಾನ್ವರಿಯಲ್ಲಿ ಹಾಕಬೇಕಾ ಅಂತ ಕನ್ಫ್ಯೂಷನ್ ಬರಲ್ಲ, ಯಾಕಂದರೆ ನಿಮಗೆ ಗೊತ್ತು ಇದು ಮುಂದೆ ಹೋಗುತ್ತೆ ಅಂತ.
Yes yes
so ಇದ್ರ ಪ್ರಕಾರ ನಾವು ನಮ್ಮ ಅಪ್ರೋಚ್ ಪ್ರಕಾರ, ನಮ್ಮ ಮೈಂಡ್ ಸೆಟ್ ಪ್ರಕಾರ ಡಿಸೈಡ್ ಮಾಡಬೇಕು. ಮೋಸ್ಟ್ ಪ್ರಾಫಿಟಬಲ್ ಒಂದು ವೆಲ್ತ್ ಸಂಪತ್ತು ಅಂತ ಕ್ರಿಯೇಟ್ ಮಾಡ್ಬೇಕಂದ್ರೆ ಅದು ಲಾಂಗ್ ಟರ್ಮಲ್ಲಿ ಮಾತ್ರ. ನೀವು ಯಾರೇ ರಿಚ್ ಪರ್ಸನ್ ನೋಡಿ ಸ್ಟಾಕ್ ಮಾರ್ಕೆಟಲ್ಲಿ, ವಾರೆನ್ ಬಫೆಟ್ ಅಂತೂ ಎಲ್ಲರೂ ಕೇಳಿದ್ದಾರೆ, ರಾಕೇಶ್ ಜುಂಜುನ್ವಾಲ ಎಲ್ಲರೂ ಕೇಳಿದ್ದಾರೆ. ಅವ್ರು ಎಲ್ಲರೂ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್. ಅವ್ರೇನು ಬೆಳೆಗೆ ಹಾಕಿ ಸಾಯಂಕಾಲ ಟ್ರಾನ್ಸಾಕ್ಷನ್ ಮಾಡಿರೋರಲ್ಲ.
correct
ಎಲ್ಲರೂ biggest richest people, including Microsoft, Bill Gates ಅಂತ ರಿಚೆಸ್ಟ್ ಪರ್ಸನ್ ಅಂತ ಹೇಳಿದ್ರು ಅವ್ರು ಏನು ಮಾಡಿದ್ದಾರೆ, ಅವರ ಕಂಪ್ನಿ ಶೇರ್ಸ್ ಅವ್ರು ಇಟ್ಕೊಂಡಿದ್ದಾರೆ, ಆ ಶೇರ್ಸ್ ಮುಂದೋಗಿದೆ, ಅವರ ಕಂಪ್ನಿ ಮುಂದೋಗಿದೆ, ಅವರ ಕಂಪ್ನಿ ಶೇರ್ಸ್ ಮುಂದೋಗಿದೆ, ಅದಕ್ಕೆ ಅವ್ರು ಅಷ್ಟು ರಿಚ್ ಆಗಿದ್ದಾರೆ, not because of any other transaction. So ಅವರು ಒಂಥರ ಇನ್ವೆಸ್ಟರೇ, ಆದರೆ ಬಿಸ್ನೆಸ್ ಮ್ಯಾನ್ ಕಮ್ ಇನ್ವೆಸ್ಟರು. ಬೇರೆಯವರು ಬರೀ ಇನ್ವೆಸ್ಟ್ ಮಾಡ್ತಾರೆ ಅಥವಾ ಬೇರೆ ಎಲ್ಲೋ ಕೆಲಸ ಮಾಡ್ತಾರೆ, ಇನ್ವೆಸ್ಟ್ ಮಾಡ್ತಾ ಇರ್ಬೋದು. ಸೊ ಜಾಸ್ತಿ ದುಡ್ಡು ಬರೋದು, ಕೋಟಿಗಟ್ಟಲೆ ಬರೋದು ಲಾಂಗ್ ಟರ್ಮಲ್ಲಿ. ಶಾರ್ಟ್ ಟರ್ಮಲ್ಲಿ ನಾವೇನು ಹೇಳ್ತೀವಿ ಅಂದರೆ ಇನ್ಕಮ್ ಕ್ರಿಯೇಟ್ ಮಾಡೋದು. ಅಂದರೆ ನನಗೆ ನನ್ನ ಹತ್ರ ತುಂಬ ಅಮೌಂಟ್ ಎಕ್ಸ್ಟ್ರಾ ಇದೆ, ಹಾಗೂ ನಾನು ಸ್ವಲ್ಪ ಅಮೌಂಟು ಸ್ಟಾಕ್ ಮಾರ್ಕೆಟ್ ಹಾಕಿ ಆರು ಪರ್ಸೆಂಟ್ ಬದಲಾಗಿ ಎಫ್ ಡಿಯಲ್ಲಿ ಇಲ್ಲಿ ಒಂದು ಹದಿನೈದು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಪರ್ ಆ್ಯನಮ್ ಮಾಡಿದರೆ ಆ ದುಡ್ಡಿಗೆ ಅಟ್ಲೀಸ್ಟ್ ಜಾಸ್ತಿ ಪ್ರಾಫಿಟ್ ಬಂತು, ಅದು ಖರ್ಚಿಗೆ ಯೂಸ್ ಮಾಡ್ತೀನಿ. ಪ್ರತಿ ತಿಂಗಳು ಹತ್ತು ಸಾವಿರ ಇಪ್ಪತ್ತು ಸಾವಿರ ಮಾಡ್ತೀನಿ, ಅಥವಾ ಪ್ರತಿ ತಿಂಗಳಂತಲ್ಲ ಒಂದು ವರ್ಷಕ್ಕೆ ಸೇರಿಸ್ಕೊಂಡು ಒಂದು ಲಕ್ಷ ಮಾಡಿದೆ, ಎಫೆಕ್ಟಿವ್ಲಿ ಒಂದು ತಿಂಗಳಿಗೆ ಒಂದು ಹತ್ತು ಸಾವಿರ ಬಂದಾಗಾಯ್ತು ಅಂತ. ಹತ್ತು ಸಾವಿರ ಪ್ರತಿ ತಿಂಗಳು ಮಾಡ್ತೀನಿ, ಮೇ not be possible, ಅದು ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗುತ್ತೆ. ಆದರೆ ಒಂದು ವರ್ಷಕ್ಕೆ ಸೇರಿಸ್ಕೊಂಡು ಇಷ್ಟು ಬಂತು, ಹೌದು, ಸೊ ಎಫೆಕ್ಟಿವ್ಲಿ ನನ್ನ ಖರ್ಚಿಗೆ ಇದು ಯೂಸ್ ಆಯಿತು ಅಂತ ಮಾಡ್ಬೋದು. ಇಂಟ್ರಾಡೇ ಟ್ರೇಡಿಂಗ್ ಅಂತೂ ನಾವು ಹೇಳ್ತೀವಿ, ಮಾಡಲಿಕ್ಕೆ ಹೋಗಬೇಡಿ, ಮಾಡಲಿಕ್ಕೆ ಹೋಗಬೇಡಿ. ನಿಮಗೇನೂ ಕೆಲಸ ಇಲ್ಲದೆ ಆದರೂ ನೀವು ಟಿ ವಿ ನೋಡಿ, ಎಲ್ಲಾದರೂ ಹೊರಗೆ ಹೋಗಿ ಇಂಟ್ರಾಡೇ ಟ್ರೇಡಿಂಗ್ ಮಾಡಿದರೆ ನಿಮಗೆ ಅಲ್ಲಿ ಲಾಸ್ ಆಯಿತು ಒಂದು ಲೈಫ್ ಮೇಲೇ ಇಂಟ್ರೆಸ್ಟ್ ಕಮ್ಮಿ ಆಗ್ಬಿಡ್ತದೆ. ಯಾಕಂದರೆ ಲಾಸ್ ಕಂಟಿನ್ಯೂಸ್ ಆಗಿ ಆಗುವಾಗ ಒಂಥರ ಫೀಲಿಂಗ್ ಬರುತ್ತೆ, ಏನೋ ಸರಿ ಇಲ್ಲ, ಲೈಫೇ ಸರಿ ಇಲ್ಲ ಅಂತ ಕೆಲವ್ರಿಗೆ ಅನ್ಸ್ಬಿಡ್ತದೆ. ಯಾಕಂದರೆ ಹೆವಿಯಾಗಿ ಲಾಸ್ ಆದರೆ ಆ ಥರನೇ ಅನಿಸುತ್ತೆ.
correct correct
ಮಾಡೋಕ್ಕೆ ಹೋಗಬೇಡಿ, ಸೇಫ್ ಆಗಿರೋದು ಇಂಪಾರ್ಟೆಂಟ್. ಯಾವಾಗಲೂ ನಮ್ಮ ರೋಡಲ್ಲೂ ಸೈನ್ ಹಾಕ್ತಾರೆ ನೋಡಿ, safety first, speed next. Safe ಆಗಿರಬೇಕು, ಮತ್ತು ಅದರಲ್ಲಿ ಎಷ್ಟು ಪ್ರಾಫಿಟ್ ಬಂತು ಅದನ್ನು ನಾವು ಫೋಕಸ್ ಮಾಡಬೇಕು.
ಲಾಂಗ್ ಟರ್ಮ್ ಒಳ್ಳೆಯದೋ ಶಾರ್ಟ್ ಟರ್ಮ್ ಒಳ್ಳೆಯದೋ, ಅದಕ್ಕೆ ನಾನು ವ್ಯಾವಹಾರಿಕವಾಗಿ ಒಂದು ಉತ್ತರ ಕೊಡ್ತೇನೆ. ನನ್ನ ಹತ್ರ ಹತ್ತು ಎಕರೆ ಜಾಗ ಇದೆ. ನಾನೇನು ಮಾಡ್ತೇನೆ, ಮೂರು ಎಕರೆನಲ್ಲಿ ಅಡಿಕೆ ಹಾಕ್ತೇನೆ. ಲಾಂಗ್ ಟರ್ಮ್ ಅಂದರೆ ಇನ್ನು ಅರವತ್ತು ವರ್ಷಕ್ಕೆ ಬರುವಂಥ ಬೆಳೆ, ಏನು ಜಾಸ್ತಿ ಕೆಲಸ ಇಲ್ಲ, ನನಗೆ ಗೊತ್ತು ಬಂದೇ ಬರುತ್ತೆ ಅಂತ. ಇನ್ನು ಮೂರು ಎಕರೆಗೆ ತೆಂಗು ಹಾಕ್ತೇನೆ, ಕಂಗು ತೆಂಗು ಹಾಕಿದ್ದೀನಿ, ಆರು ಎಕರೆ ಹೋಯಿತು. ಈಗ ನನ್ನ ಹತ್ರ ನಾಲ್ಕು ಎಕರೆ ಬಾಕಿ ಇದೆ. ಇದೆಲ್ಲದರಲ್ಲೂ ಬರೋದು ನನಗೆ ವರ್ಷಕ್ಕೊಮ್ಮೆ ದುಡ್ಡು ಬರೋದು, ಮನೆಗೆ ಖರ್ಚಿಗೆ ಬೇಕಲ್ಲ, ಅದಕ್ಕೋಸ್ಕರ ಒಂದೂವರೆ ಎಕರೆ ಟೊಮೆಟೊ, ಒಂದೂವರೆ ಎಕರೆ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಈಗ ಯಾವುದೇ ಮಳೆ ಬಂದರೂ ಕೂಡ ಕಂಗು ತೆಂಗಿಗೆ ಏನೂ ತೊಂದರೆ ಆಗೋದಿಲ್ಲ. ಜಾಸ್ತಿ ಮಳೆ ಬಂದರೆ ಸೌತೆಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಕೊಚ್ಕೊಂಡು ಹೋಗ್ಬಿಡ್ತದೆ. ಇದು ಶಾರ್ಟ್ ಟರ್ಮ್ ಆಯಿತು. ಅದರಿಂದಾಗಿ ಇದೇ ಥರನೇ ಸ್ಟಾಕ್ ಮಾರ್ಕೆಟಲ್ಲಿ ಲಾಂಗ್ ಟರ್ಮ್ ಬೇರೆ, ಶಾರ್ಟ್ ಟರ್ಮ್ ಬೇರೆ. ನಿಮಗೇನೂ ಸಮಯವೇ ಇಲ್ಲ ಅಂತಂದರೆ ಬರೀ ಲಾಂಗ್ ಟರ್ಮ್ ಮಾಡಿ. ನಿಮಗೆ ಬರೇ ಶಾರ್ಟ್ ಟರ್ಮೇ ಮಾಡ್ತೀನಿ ಅಂತಂದರೆ ಭಾಳ ರಿಸ್ಕ್ ಇದೆ ಮತ್ತು ನಿಮ್ಮ ಅಸಲು ಕೂಡ ಹೋಗುವಂಥ ಚಾನ್ಸಸ್ ಇದೆ.